ಬಂಡೀಪುರ ನಿಷೇಧ ಬಂಡೀಪುರ ನಿಷೇಧ ಕಾಡು ಪ್ರಾಣಿಗಳನ್ನು ಉಳಿಸಿ ಕಾಡು ಪ್ರಾಣಿಗಳನ್ನ ಉಳಿಸಿ ಉಳಿಸಿ ಕಾಡು ಪ್ರಾಣಿಗಳನ್ನ ಉಳಿಸಿ ಉಳಿಸಿ ಕಾಡು ಪ್ರಾಣಿಗಳನ್ನ ಉಳಿಸಿ ಉಳಿಸಿ ಚಾಮರಾಜನಗರದ ಜಿಲ್ಲೆ ಅದ್ಭುತವಾದಂತ ಅರಣ್ಯ ಪ್ರದೇಶ ವನ್ಯ ಮೃಗಗಳ ತಾಣ ಒಂದು ಕಡೆ ಮಹದೇಶ್ವರ ಬೆಟ್ಟ ಮತ್ತೊಂದು ಕಡೆ ಬಿಳಿಗಿರಿ ಸ್ವಾಮಿ ಬೆಟ್ಟ ಇನ್ನೊಂದು ಕಡೆ ಬಂಡೀಪುರ ಬಂಡೀಪುರ ಇಂದ ಮಹದೇಶ್ವರದ ಬೆಟ್ಟದವರೆಗೂ ಅರಣ್ಯ ಸಮಗ್ರವಾಗಿದೆ ಈಗ ಮಾದೇಶ್ವರ ಬೆಟ್ಟದಿಂದ ಬಂಡೀಪುರದವರೆಗೂ ಹುಲಿ ಕಾಡಾಗಿದೆ ಹುಲಿಯ ಕಾಡು ಹುಲಿಗಳ ಬೆಳವಣಿಗೆ ಹುಲಿಗಳ ಸಂರಕ್ಷಣೆ ಪ್ರಪಂಚದಲ್ಲೇ ಕರ್ನಾಟಕದ ಅರಣ್ಯದಲ್ಲಿ ಹುಲಿಗಳ ಸಂಖ್ಯೆ ಇದೆ ಇದು ಒಂದು ಸೌಭಾಗ್ಯ ಒಳ್ಳೆಯದು ಪ್ರಪಂಚದಲ್ಲೇ ಕರ್ನಾಟಕ ಹತ್ತಿರ ಇದೆ ನಾವು ಹುಲಿ ಕಾಡನ್ನು ಸಂರಕ್ಷಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಕರ್ನಾಟಕ ರಾಜ್ಯ ಸರ್ಕಾರ ಇಡೀ ಅರಣ್ಯವನ್ನು ಸಂರಕ್ಷಣೆ ಮಾಡಬೇಕಾಗಿರೋದು ಜವಾಬ್ದಾರಿ ಬಂಡೀಪುರ ಇದೊಂದು ಐತಿಹಾಸಿಕವಾದಂಥ ಅರಣ್ಯ ಕೋಟಿ ಕೋಟಿ ಜನ ದೇಶ ವಿದೇಶಗಳಿಂದ ಬಂದು ಹೋಗಿದ್ದಾರೆ ಲಕ್ಷಾಂತರ ಕಾಡು ಪ್ರಾಣಿಗಳನ್ನು ನೋಡಿ ಆರಂಭಿಸಿದ್ದಾರೆ ಅಲ್ಲಿ ಮೊದಲು ಸುಮಾರು ಹಿಂದೆ ಹದಿನೈದರ ವರ್ಷದ ಹಿಂದೆ ಕೇರಳ ಮತ್ತು ಕರ್ನಾಟಕಕ್ಕೆ ಹಗಲು ರಾತ್ರಿ ಓಡಾಡ್ತಿದ್ರು ಇದರಿಂದ ಪ್ರಾಣಿಯ ಸಂಕುಲಕ್ಕೆ ಅಪಾಯ ಪ್ರಾಣಿಯ ಸಂಕುಲವನ್ನ ಉಳಿಸಬೇಕು ಅಂತ ಹೇಳಿ ಬಹಳ ಗಂಭೀರವಾಗಿ ಆರು ಗಂಟೆಯಿಂದ ಬೆಳಗಿನವರೆಗೆ ಬಂಡೀಪುರ ಈ ಕೊನೆಯಿಂದ ಗಡಿ ಪ್ರದೇಶದವರೆಗೂ ನಿಷೇಧ ಯಾರು ಹೋಗಂಗಿಲ್ಲ ಮಂತ್ರಿ ಸುಧ ಹೋಗಂಗಿಲ್ಲ ಮುಖ್ಯಮಂತ್ರಿ ಸುಧ ಹೋಗಂಗಿಲ್ಲ ಯಾರು ಹೋಗಂಗಿಲ್ಲ ಈಗ ಇದರಿಂದ ಇಡೀ ಆ ರಸ್ತೆ ತುಂಬ ಪ್ರಾಣಿಗಳು ಭಯಭೀತಿ ಇಲ್ಲದೆ ಧೈರ್ಯವಾಗಿ ಮಲಗಿ ನಿದ್ರೆ ಮಾಡೋದು ಮಲಗೋದು ಆಹಾರ ಅವಕ್ಕೆ ಪ್ರಾಣಿಗಳಿಗೆ ಇದು ರಸ್ತೆ ಅಂತಿಲ್ಲದೆ ಇದು ಕಾಡು ಅನ್ನೋ ಥರ ಮಾಡಿರ್ತಕ್ಕಂಥದ್ದು ಗೌರವ ಈಗ ನಿಷೇಧಾಜ್ಞೆಯನ್ನು ರಾತ್ರಿ ನಿಷೇಧವನ್ನು ತೆಗೆಯುವ ಬಗ್ಗೆ ಏನೋ ಒಂದು ರೀತಿ ಮಾತುಗಳು ಇದೆ ನಾನು ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿಗಳಿಗೆ ಕಳಕಳಿಯಿಂದ ಹೇಳ್ತೀನಿ ಯಾವುದೇ ಕಾರಣಕ್ಕೂ ನಿಷೇಧವನ್ನು ತೆಗಿಬೇಡಿ ಇದರಿಂದ ಕೆಟ್ಟ ಹೆಸರು ಬರುತ್ತೆ ಅದಕ್ಕಿಂತ ಹೆಚ್ಚಾಗಿ ಇಡೀ ಕಾಡು ನಾಶ ಆಗುತ್ತೆ ಪ್ರಾಣಿಗಳು ನಾಶ ಆಗ್ತವೆ ಕಾಡುಗಳರು ಜಾಸ್ತಿ ಆಗ್ತಾರೆ ಮರಗಳ್ಳರು ಜಾಸ್ತಿ ಆಗ್ತಾರೆ ಲೂಟಿಕೋರರು ಜಾಸ್ತಿ ಆಗ್ತಾರೆ ಮರವನ್ನು ದರೋಡೆ ಮಾಡ್ತಕ್ಕಂಥವರು ಜಾಸ್ತಿ ಆಗ್ತಾರೆ ಪ್ರಾಣಿಗಳನ್ನು ಕೊಲ್ತಕ್ಕಂಥವರು ಜಾಸ್ತಿ ಆಗ್ತಾರೆ ಯಾವ ಕಾರಣಕ್ಕೂ ನಿಷೇಧ ತೆಗಿಬಾರದು ನಿಷೇಧ ತೆಗೆದಿದ್ದ ಆದರೆ ನಾವು ತೀವ್ರವಾಗಿ ಹೋರಾಟ ಮಾಡ್ತೇವೆ ಸಿದ್ದರಾಮಯ್ಯನವ್ರಿಗೆ ಇದರ ಬಗ್ಗೆ ಮನವರಿಕೆ ಇದೆ ಮತ್ತೊಮ್ಮೆ ಅವ್ರಿಗೆ ಈ ಮೂಲಕ ಹೇಳ್ತೀನಿ ಯಾರ ಮಾತನ್ನು ಕೇಳಬೇಡಿ ಯಾವ ಒತ್ತಾಯಕ್ಕೂ ಮಣೆಯಾಗಬೇಡಿ ಭಾಳ ಗೌರವವಾಗಿ ಅದನ್ನು ಈಗ ಹೇಗಿದೆ ಹಾಗೆ ಅದನ್ನು ಬಿಡಬೇಕು ಯಾರೇ ಒತ್ತಡಕ್ಕೆ ಮಣಿ ಕೂಡುದು ಅಂಥೇಳಿ ಒತ್ತಾಯ ಮಾಡ್ತಾಯಿದ್ವಿ